ct ravi ಬಿಡುಗಡೆಗೆ ಕೋರ್ಟ್ ಆದೇಶ ಮಾಡಿದೆಯಲ್ಲ, ಅದೇ ಕಾರಣಕ್ಕಾಗಿ ಬಿಜೆಪಿಯಲ್ಲಿ ಸಂಭ್ರಮ ಮನೆ ಮಾಡಿದೆ. ಬೆಂಗಳೂರಿನಲ್ಲಿ ಬಿಜೆಪಿ ಕಾರ್ಯಕರ್ತರು ಸೆಲೆಬ್ರೇಷನ್ ಮಾಡ್ತಾ ಇದ್ದಾರೆ. ಪಟಾಕಿ ಸಿಡಿಸಿ ಡಾನ್ಸ್ ಮಾಡಿ ಕಾರ್ಯಕರ್ತರು ಸಂಭ್ರಮಿಸ್ತಾ ಇದ್ದಾರೆ. ct ravi ಅರೆಸ್ಟ್ ಆಗಿರುವ ನಂತರದಲ್ಲಿ ಕಾರ್ಯಕರ್ತರು, ಬಿಜೆಪಿ ಕಾರ್ಯಕರ್ತರು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ಕಾರ್ಯಕರ್ತರು ಸಿ ಡಿ ಸಿ ಟಿ ರವಿಯ ವಿರುದ್ಧ ಪ್ರತಿಭಟನೆ ಮಾಡ್ತಾ ಇದ್ರು. ಈಗ ಸಿ ಟಿ ರವಿಗೆ ಜಾಮೀನಾಗಿದೆ, ಬಿಡುಗಡೆ ಆಗಿದ್ದಾರೆ. ಹೀಗಾಗಿ ct ravi ಪರವಾದಂತ ಘೋಷಣೆ ಕೂಗ್ತಾ ಇದ್ದಾರೆ ಅಲ್ಲಿನ ಕಾರ್ಯಕರ್ತರು. ಡಾನ್ಸ್ ಮಾಡ್ತಾ ಇದ್ದಾರೆ, ಕುಣಿದು ಕುಪ್ಪಳಿಸ್ತಾ ಇದ್ದಾರೆ M L C C T Ravi ಬಿಡುಗಡೆ ಆಗಿದ್ದಕ್ಕೆ. ಎಸ್, ಇದು ಚಿಕ್ಕಮಗಳೂರಿನ ಬಿಜೆಪಿ ಕಾರ್ಯಕರ್ತರ ಸಂಭ್ರಮ. ಬಿಜೆಪಿ ಕಾರ್ಯಕರ್ತರು ಕುಣಿದು ಕುಪ್ಪಳಿಸ್ತಾ ಇದ್ದಾರೆ ಚಿಕ್ಕಮಗಳೂರಿನಲ್ಲಿ. ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀವಿ, ಇಲ್ಲಿ ಕಾರ್ಯಕರ್ತರಿದ್ದಾರೆ, ಮುಖಂಡರಿದ್ದಾರೆ, ಮಹಿಳಾ ಅಭಿಮಾನಿಗಳಿದ್ದಾರೆ. ಜೊತೆ ಜೊತೆಗೆ M L C C T Ravi ಅವರ ಪುತ್ರ ಕೂಡ ಇದ್ದಾರೆ ಇದರಲ್ಲಿ.
ಕುಣಿದು ಕುಪ್ಪಳಿಸಿ ತಂದೆಯ ಬಿಡುಗಡೆ ಆಗ್ತಿರೋದಕ್ಕೆ ಕುಣಿದು ಕುಪ್ಪಳಿಸಿದ್ದಾರೆ, ಸಂಭ್ರಮಿಸಿದ್ದಾರೆ. ಚಿಕ್ಕಮಗಳೂರಿನಲ್ಲಿ ಸಂಭ್ರಮ ಮನೆ ಮಾಡಿದೆ. ಮಧ್ಯಾಹ್ನ ಎರಡು ಕಡೆಗಳಿಂದಲೂ ಕೂಡ ಪ್ರತಿಭಟನೆಗೆ ಸಾಕ್ಷಿಯಾಗಿತ್ತು ಚಿಕ್ಕಮಗಳೂರು. ಈಗ ಸಂಜೆ ವೇಳೆಗೆ ಸಿ ಟಿ ರವಿಗೆ ಆದೇಶ ಆಗಿದೆ, ಜಾಮೀನು ಸಿಕ್ಕಿದೆ, ಬಿಡುಗಡೆ ಆಗ್ತಾ ಇದ್ದಾರೆ ಅಂತ ಗೊತ್ತಾದ ನಂತರದಲ್ಲಿ ಪ್ರತಿಭಟನೆಯ ದೃಶ್ಯಗಳಿಗೆ ಸಾಕ್ಷಿಯಾಗಿದ್ದಂಥ ಇದೇ ರಸ್ತೆಗಳು ಈಗ ಸಂಭ್ರಮಕ್ಕೆ ಸಾಕ್ಷಿಯಾಗಿದ್ದಾವೆ. ಇಲ್ಲಿ ಡಾನ್ಸ್ ಇದೆ, ಮ್ಯೂಸಿಕ್ ಇದೆ, ಖುಷಿಯಲ್ಲಿದ್ದಾರೆ, ಅವರ ನಾಯಕರು ಬಿಡುಗಡೆ ಆಗ್ತಾ ಇದ್ದಾರೆ ಅಂತ ಹೇಳಿ ನೋಡಿ ಏನೆಲ್ಲ ಘಟನೆಗಳಿಗೆ ಸಾಕ್ಷಿಯಾಯಿತು, ಹೇಗೆಲ್ಲ ತಿರುವುಗಳನ್ನು ಪಡೆದುಕೊಳ್ತಾ ಹೋಯಿತು. ಎರಡು ದಿನಗಳ ನಾಟಕೀಯ ಬೆಳವಣಿಗೆಗಳಿಗೆ ಇವತ್ತು ಅಂತ್ಯ ಆಗಿದೆ. ಬಟ್ ಇನ್ನು ಮುಂದಿನ ರಾಜಕೀಯ ಇನ್ನಷ್ಟು ತೀವ್ರ ಮಟ್ಟಕ್ಕೆ ಹೋಗುತ್ತೆ ಬಿಜೆಪಿ ಮತ್ತು ಕಾಂಗ್ರೆಸ್ ಮಧ್ಯೆ.
I knew uh, the result would be in our favor. I believed in God, and I believed that He would get uh, He'd get us justice. Uh, the allegations, when I heard about it, I was definitely shocked. But I know my father. Uh, people all around uh, Chikmagalur know my father. He uh, he's a very uh, how do you say, strict man. He would not talk such. Uh, he wouldn't use such vulgar lang- uh, language uh, to anyone, especially towards women. Uh, so I was definitely shocked when I heard about this. And uh, but I know my father. He treats everyone with respect, uh, be it uh, young or old. He talks to everyone with respect as well. The last twenty-four hours was definitely uh, right. Uh, there were a lot of emotions. I was a lot. I was worried a lot, uh, especially when I saw that he was arrested. Uh, I, I don't know why there was such a sudden arrest. Uh, but uh, and uh, even considering the fact that uh, they just uh, drove around aimlessly, uh, took him around to a bunch, bunch of places. Uh, even the, when.